ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿಯ ಆರ್ಥಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ಬಂದು ನವರಾತ್ರಿಯಲ್ಲಿ ಯಾವ ದಿನ ಸರಸ್ವತಿ ಪೂಜೆಯನ್ನು ಮಾಡಬೇಕು ಮತ್ತು ಯಾವ ದಿನ ಸ್ಟಾರ್ಟ್ ಮಾಡಬೇಕು ಮತ್ತು ಮುಹೂರ್ತಗಳು, ಪೂಜೆ ಮಾಡೋದಕ್ಕೆ, ಸರಸ್ವತಿ ಪೂಜೆಯನ್ನು ಮಾಡುವುದಕ್ಕೆ ಇರುವಂತಹ ಶುಭ ಮುಹೂರ್ತಗಳು, ಎಷ್ಟು ದಿನಗಳ ಕಾಲ ಸರಸ್ವತಿ ಪೂಜೆಯನ್ನು ಮಾಡಬಹುದು ನಾವು ನವರಾತ್ರಿಯಲ್ಲಿ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನವರಾತ್ರಿಯಲ್ಲಿ ನಾವು 9 ದಿನಗಳು ಕೂಡ ಚಾಮುಂಡಿ ತಾಯಿಯ 9 ಅವತಾರಗಳನ್ನು ಪೂಜಿಸುತ್ತಾ ಬರುತ್ತೇವೆ. ಈ ದಿನ ನಾವು ನವದುರ್ಗೆಯರನ್ನು ಪೂಜಿಸುತ್ತೇವೆ, ಹಾಗೆ ಲಕ್ಷ್ಮಿಯನ್ನು ಕೂಡ ಪೂಜಿಸುತ್ತೇವೆ, ನಾವು ಸರಸ್ವತಿಯನ್ನು ಕೂಡ ಪೂಜಿಸುತ್ತೇವೆ. ಉನ್ನತಿ ಮತ್ತು ಜ್ಞಾನಕ್ಕಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಏಳಿಗೆ ಆಗಲು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗಲು ನಾವು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ತುಂಬ ವಿಶೇಷವಾದ ದಿನ. ಈ ಬಾರಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ 8ನೇ ದಿನದಿಂದ, ಅಂದರೆ ಅಷ್ಟಮಿಯಿಂದ ಪ್ರಾರಂಭ ಮಾಡಬೇಕು. 8ನೇ ದಿನ ಅಂತ ಅಂದರೆ ನವರಾತ್ರಿಯ 8ನೇ ದಿನ ಸೆಪ್ಟೆಂಬರ್ 29ರಿಂದ, ಅಂದರೆ ಸೋಮವಾರದಿಂದ ಸರಸ್ವತಿ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕು. ಸೋಮವಾರ, ಮಂಗಳವಾರ ಹಾಗೂ ಬುಧವಾರ 3 ದಿನದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಸೆಪ್ಟೆಂಬರ್ 29 ಸೋಮವಾರ, ಸೆಪ್ಟೆಂಬರ್ 30 ಮಂಗಳವಾರ ಮತ್ತು ಅಕ್ಟೋಬರ್ 1 ಬುಧವಾರ, ಈ 3 ದಿನಗಳ ಕಾಲ ನಾವು ಸರಸ್ವತಿ ಪೂಜೆಯನ್ನು ಮಾಡಬಹುದು. ಸೋಮವಾರದ ಶುಭ ಸಮಯ, ಸರಸ್ವತಿ ಪೂಜೆ ಮಾಡೋದಕ್ಕೆ ಇರುವಂತಹ ಶುಭ ಸಮಯ ಬೆಳಗ್ಗೆ 10:30, ಸಂಜೆ 5:06 ಶುಭ ಮುಹೂರ್ತ ಇರೋದು. ಈ ಟೈಮ್ನಲ್ಲಿ ಮಾಡಬಹುದು. ಅದು ಬಿಟ್ಟರೆ ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡಬಹುದು. ಎರಡನೇ ದಿನದ ಶುಭ ಸಮಯ ಅಂದರೆ ಮಂಗಳವಾರದ ಶುಭ ಸಮಯ ಸಂಜೆ 3:45ರಿಂದ 6 ಗಂಟೆ 8 ನಿಮಿಷದವರೆಗೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಒಳ್ಳೆಯ ಮುಹೂರ್ತ ಇದೆ. ಅಕ್ಟೋಬರ್ 1ನೇ ತಾರೀಕು ಕೂಡ ಮಾಡ್ಬೋದು ಸರಸ್ವತಿ ಪೂಜೆಯನ್ನು. ರಾಹುಕಾಲ ಯಮಗಂಡ ಕಾಲವನ್ನು ಹೊರತುಪಡಿಸಿ ಇನ್ನುಳಿದ ಕಾಲವನ್ನು ನೋಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈ 3 ಸಮಯಗಳಲ್ಲಿ ನಾವು ಸರಸ್ವತಿ ಪೂಜೆಯನ್ನು ಮಾಡಬೇಕು. 3 ದಿನಗಳ ಕಾಲ ಸರಸ್ವತಿ ಪೂಜೆಯನ್ನು ಮಾಡುವುದಾದರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ವಿದ್ಯಾರ್ಜನೆ, ಉನ್ನತಿ ಅನ್ನೋದು ಅವರಿಗೆ ದೊರೆಯುತ್ತೆ, ಜ್ಞಾನ ಅನ್ನೋದು ಸಿಗುತ್ತದೆ ಸರಸ್ವತಿಯನ್ನು ಪೂಜೆ ಮಾಡೋದ್ರಿಂದ. ಅದರಲ್ಲೂ ನವರಾತ್ರಿ ಟೈಮ್ನಲ್ಲಿ ನಾವು ಸರಸ್ವತಿ ಪೂಜೆಯನ್ನು ಮಾಡಿದ್ರೆ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿ ಓದ್ತಾರೆ, ಓದಿನಲ್ಲಿ ಟಾಪರ್ ಇರ್ತಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಾಹಿತಿ, ನವರಾತ್ರಿಯ ವಿಶೇಷವಾದ ಮಾಹಿತಿ ಹಾಗೂ ಸರಸ್ವತಿ ಪೂಜಾ ಮಾಹಿತಿ ಇದಾಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದುರ್ಗಾ ವಿಶು ವ್ಲಾಗ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.